ದೃಷ್ಟ ಯಾರು ಅಂತ, ನೋಡುವನು ಯಾರು ಅಂತ ಪ್ರಶ್ನೆ. ನಮ್ಮಲ್ಲಿ ಅರಿವಿನ ಬೆಳಕಿದೆ, ಅದಕ್ಕೆ ಸಾಕ್ಷಿ ಅಂತ ಹೇಳ್ತೇವೆ, ಈಶ್ವರ ಸಾಕ್ಷಿ ಅಂತ ಹೇಳ್ತೇವೆ. ಆ ಅರಿವಿನ ಬೆಳಕು ಮನಸ್ಸು ಅನ್ನೋ ಕನ್ನಡಿಯಲ್ಲಿ ಬಿದ್ದಾಗ ಪ್ರತಿಫಲನ ಆಗ್ತದೆ. ಆ ಪ್ರತಿಫಲನ ಚಿದಾಭಾಸ ಅಂತ ಹೇಳುದು. ಆ ಪ್ರತಿಫಲನ ಚಿದಾಭಾಸ ದೇಹದ ಮೇಲೆ ಬಿದ್ದಾಗ ದೇಹಕ್ಕೆ ಬೆಳಕು ಬರ್ತದೆ, ದೇಹದಲ್ಲಿ ಅರಿವು ಮೂಡಿ ಬರ್ತದೆ. ಆವಾಗ ಆ ಬೆಳಕು ಪ್ರತಿಫಲನ ಆಗಿ ಪ್ರಪಂಚದ ಮೇಲೆ ಬೀಳ್ತದೆ, ಪ್ರಪಂಚದಲ್ಲಿದ್ದು ವಸ್ತುಗಳು ಕಾಣ್ತವೆ. ಹಾಗಿದ್ದರೆ ಸಾಕ್ಷಿಯ ಬೆಳಕು ಮೂಲ ಬೆಳಕು, ಎಲ್ಲ ಪ್ರತಿಫಲಿತ ಬೆಳಕುಗಳು. ಆ ಪ್ರತಿಫಲಿತ ಬೆಳಕಲ್ಲಿ ಪ್ರಪಂಚ ಕಾಣ್ತದೆ ನಮ್ಗೆ. ಆ ಪ್ರತಿಫಲಿತ ಬೆಳಕಲ್ಲಿ ದೇಹ ಕಾಣ್ತದೆ, ಮನಸ್ಸು ಕಾಣ್ತದೆ. ಎರಡು ರೀತಿಯ ಬೆಳಕಿನಲ್ಲಿ ಮೂಲ ಬೆಳಕು ಸಾಕ್ಷಿ, ಪ್ರತಿಫಲನ ಮಾಡೋ ಬೆಳಕು ಚಿದಾಭಾಸ. ನಮಗೆ ಸಬ್ಜೆಕ್ಟ್ ನಾಲೆಜ್ ಅಂದ್ರೆ ಒಂದು ವಸ್ತುವಿನ ಬಗ್ಗೆ ಜ್ಞಾನ ಬರೋದು ಚಿದಾಭಾಸದಿಂದ, ಜನರಲ್ ಅವೇರ್ನೆಸ್ ಅದು ಬರೋದು ಸಾಕ್ಷಿಯಿಂದ. ಈಗ ಸಾಕ್ಷಿಯ ಬೆಳಕು ನಮ್ಮ ಮನಸ್ಸಿನ ಬಿದ್ದಾಗ ನನ್ನಲ್ಲಿ ನಾನು ಇದ್ದೇನೆ ಅನ್ನೋ ಭಾವನೆ ಬರ್ತದೆ, ಅಹಂ ಅಂತ. ಸಂಸ್ಕೃತದಲ್ಲಿ ಅಹಂ ಅನ್ನೋ ಶಬ್ದಾರ್ಥ ಅರ್ಥ ಅ ಮೊದಲನೇ ಅಕ್ಷರ, ಹಂ ಕಡೆ ಅಕ್ಷರ. ಸಂಸ್ಕೃತ ಬೀಜಾಕ್ಷರಗಳಲ್ಲಿ ಅಕಾರದಿಂದ ಹಕಾರದವರೆಗೆ, ಅದಿಂದ ಹದವರೆಗೆ ಏನೇನಿದೆಯೋ ಅದಕ್ಕೆ ಅಕಾರದಿಂದ ಹಕಾರದವರೆಗೆ ಏನಿದೆಯೋ ಅದೆಲ್ಲವೂ ಅಹಂ ಅಂತ. ಅಂದ್ರೆ A to Z ಅಂದ್ರೆ ಪ್ರಪಂಚದಲ್ಲಿ ಏನಿದೆ A to Z ಎಲ್ಲ ವಿಷಯಗಳು, ಎಲ್ಲ ವಸ್ತುಗಳ ಹೆಸರು ಇದೆಯಲ್ಲ, ಅದು A to Z ವರೆಗೂ ಬರ್ತದೆ. ಅದೆಲ್ಲವೂ ನಾನು ಅನ್ನೋ ಅರಿವು ಮೊದಲು ಬರ್ತದೆ. ಅದಕ್ಕೆ ಈಶ್ವರ ಸಾಕ್ಷಿ, ಈಶ್ವರ ಅಂತ ಹೇಳುದು, ಈಶ್ವರ ಸಾಕ್ಷಿ ಅಂತ ಹೇಳುದು, I am ಅಂತ. ಅದ್ರಲ್ಲಿ ಐ ಅನ್ನೋದು consciousness, Chaitanya, am ಅನ್ನೋದು ಎಕ್ಸಿಸ್ಟೆನ್ಸ್, ಅರಿವು. ಈ I am ನನ್ನಲ್ಲಿ ಬಂದಾಗ ಆ ಭಗವಂತನ ಬೆಳಕು ನನ್ನಲ್ಲಿ ಬಂತು ಚಿದಾಭಾಸ ರೂಪದಲ್ಲಿ. ಈಶ್ವರ ಸರ್ವಭೂತಾನಾಂ ಹೃದಯ ಅರ್ಜುನ ತಿಷ್ಠತಿ. ಎಲ್ಲ ಜೀವಿಗಳ ಹೃದಯದಲ್ಲಿ ಈಶ್ವರ ಇದ್ದಾನಪ್ಪ, ಭಗವಂತ ಇದ್ದಾನೆ ಅಂತ ಭಗವದ್ಗೀತೆಯ ಶ್ಲೋಕ.
ಆ ಈಶ್ವರ ಹೇಗಿದ್ದಾನೆ? ನಮ್ಮಲ್ಲಿ I am, ನಾನು ಇದ್ದೇನೆ ಅನ್ನುವ ಅರಿವಿನಲ್ಲಿ ಇದ್ದಾನೆ. ನಾನು ಭಗವಂತನ ಹುಡ್ಕೊಂಡು ಎಲ್ಲೆಲ್ಲಿ ಹೋಗಿದ್ದೆ, ಯಾವ್ಯಾವ ದೇವಸ್ಥಾನ ತಿರುಗಿದೆ, ಯಾವ್ಯಾವ ಯಾತ್ರೆ ಮಾಡಿದೆ, ಆದ್ರೆ ಈ ದೇಹ ಅನ್ನೋ ದೇಗುಲದಲ್ಲಿ I am, ನಾನು ಇದ್ದೇನೆ ಅನ್ನೋ ಭಾವನೆಯಲ್ಲಿದ್ದಾನಲ್ಲ, ಅದೇ ಭಗವಂತ. ಇದು ನನ್ನಲ್ಲಿ ಮಾತ್ರ ಅಲ್ಲ, ಎಲ್ಲ ಜೀವಿಗಳಿದ್ದಾನೆ. ಸಮಂ ಸರ್ವೇಶು ಭೂತೇಶು ತಿಷ್ಟಂತಂ ಪರಮೇಶ್ವರಂ. ಎಲ್ಲಾ ಜೀವಿಗಳಲ್ಲಿ ನಾನು ಇದ್ದೇನೆ ಅನ್ನುವ ಅರಿವಿನ ಇರುವಿಕೆಯ ಅರಿವಿದೆಯಲ್ಲ, ಅದು ಭಗವಂತ. ಇರುವೆಯಲ್ಲಾಗ್ಲಿ, ಆನೆಯಲ್ಲಾಗ್ಲಿ, ಕತ್ತೆಯಲ್ಲಾಗ್ಲಿ, ಪಕ್ಷಿಗಳಲ್ಲಾಗ್ಲಿ, ಎಲ್ಲರಲ್ಲೂ ಇದ್ದಾನೆ. ಆ ಗಿಡ ಮರಗಳಲ್ಲೂ ಕೂಡ. ಹೇಗೆ? ಇರುವಿಕೆಯ ರೂಪದಲ್ಲಿ, ಇರುವಿಕೆ ಅರಿವಿನ ರೂಪದಲ್ಲಿ. I am, I ಅಂದ್ರೆ ಅರಿವು, ಆಮ್ ಅಂದ್ರೆ ಅಸ್ತಿತ್ವ, ಇರುವಿಕೆ. ಇರುವಿಕೆಯ ಅರಿವಾಗಿ ಭಗವಂತ ಎಲ್ಲ ಕಡೆ ಇದ್ದಾನೆ. ಎಲ್ಲರಲ್ಲೂ ಇರುವ ಭಗವಂತನಿಗೆ ನಾವು ನಮ್ಮಲ್ಲಿ ಹುಡ್ಕೋಬೇಕು. ಆ ಬೆಳಿಗ್ಗೆ ಬೆಳಗ್ಗೆ ನಿದ್ದೆಯಿಂದ ಎದ್ದಾಗ ಮೊದಲು ಬರೆದು ನಾನು ಇದ್ದೇನೆ ಅನ್ನೋ ಭಾವನೆ, ಇರುವಿಕೆಯ ಅರಿವು. ಆಮೇಲೆ ದೇಹ ಕಾಣ್ತದೆ, ಆಮೇಲೆ ಪ್ರಪಂಚ ಕಾಣ್ತದೆ. ದೇಹ ಕಂಡಾಗ ನಾನು ದೇಹ ಅನ್ನೋ ಕಲ್ಪನೆ ಬರ್ತದೆ. ಆ ಇರುವಿಕೆಯ ಅರಿವಿದೆಯಲ್ಲ, ಅದೇ ಭಗವಂತ. ಅದು ನಮ್ಮಲ್ಲೆಲ್ಲೂ ಇದೆ. ಹಾಗಿದ್ದರೆ ನಮ್ಮ ಜೀವನದ ಸಮಸ್ಯೆ ಏನು? ಈ ನಮ್ಮ ತಲೆ ಅಂತ ಇದೆಯಲ್ಲ, ಮಿದುಳು ಅಂತ ಇದೆಯಲ್ಲ, ಇದೊಂಥರ ಕಂಪ್ಯೂಟರ್ ಇದ್ದ ಹಾಗೆ. ಆ ಮಿದುಳಿನಲ್ಲಿ ಹಲವಾರು ಯೋಚನೆ ಬರ್ತವೆ. ಇದು ಕಂಪ್ಯೂಟರ್ ಔಟ್ಪುಟ್ ಇದ್ದ ಹಾಗೆ. ಮಿದುಳಿಗೂ ಕಂಪ್ಯೂಟರ್ಗೂ ವ್ಯತ್ಯಾಸ ಇಲ್ಲ. ಮಿದುಳು ಮತ್ತು ಕಂಪ್ಯೂಟರ್ ಒಂದೇ. ಮಿದುಳು ಅನ್ನೋದು ಬಯಾಲಜಿಕಲ್ ಕಂಪ್ಯೂಟರ್ ಅಷ್ಟೇ. ನಾವು ಯಾವುದೇ ಇದನ್ನು ಈ ನಮ್ಮ ಕಂಪ್ಯೂಟರ್, ನಾವು ಈ ಮಿದುಳು ಅನ್ನೋ ಕಂಪ್ಯೂಟರ್ನ ನಾವು ಪ್ರಪಂಚ ನೋಡ್ಲಿಕ್ಕೆ ಉಪಯೋಗ ಮಾಡ್ಬೋದು. ಪ್ರಪಂಚ ನೋಡಿದಾಗ ಒಂದು ವಸ್ತು ನೋಡ್ತೇನೆ, ಮರ ನೋಡ್ತೇನೆ. ಮರ ನೋಡ್ಕೊಂಡು ನಾನು ನೋಡ್ತಾ ಇರುವನು ಅನ್ನೋ ಭಾವನೆ ಬರ್ತದೆ. ಸಬ್ಜೆಕ್ಟ್ ಆಬ್ಜೆಕ್ಟ್ ಡ್ಯುಯಾಲಿಟಿ ಬರ್ತದೆ. ದೃಕ್ ಮತ್ತು ದೃಷ್ಟ, ಸಬ್ಜೆಕ್ಟ್ ಆಬ್ಜೆಕ್ಟ್. ಇಲ್ಲಿ ನೋಡ್ತಾ ಇರೋ ನಾನಾಗ್ತೇನೆ, ನೋಡುವ ವಸ್ತು ಮರ ಆಗ್ತದೆ. ಇದು ನೋಡುವ ವಸ್ತು ಮರ ಯಾ ಅಂತ ಹೇಳೋದು ಯಾರು? ಕಂಪ್ಯೂಟರ್, ನಮ್ಮ ಮಿದುಳು. ನೋಡ್ತಾ ಇರೋ ನಾನು ಅಂತ ಹೇಳೋದು ಯಾರು? ಮಿದುಳು. ಇಲ್ಲೊಂದು ಸಣ್ಣ ಸಮಸ್ಯೆ ಆಗ್ತದೆ. ಸಮಸ್ಯೆ ಅಂದ್ರೆ, ಯಾವುದೇ ಒಂದು ವಸ್ತುವನ್ನು ನೋಡ್ಬೇಕಾದ್ರೆ ನೋಡುವನು ಯಾರು, ದಕ್ ಯಾರು ಅಂತ. ಈ ಹಣ್ಣನ್ನು ನೋಡ್ತಾ ಇದ್ದೇನೆ ನಾನು. ನೋಡ್ಬೇಕಾದ್ರೆ ಹಣ್ಣು ಅನ್ನೋದು ವಸ್ತು. ಈ ನೋಡ್ತಾ ಇರೋ ನಾನು ಯಾರು? ನಾನು ದೃಕ್. ಆದ್ರೆ ಸಮಸ್ಯೆ ಏನಂದ್ರೆ, ನಾನು ಏನ್ ನೋಡ್ತಾ ಅಂತ ತಿಳ್ಕೊಂಡಿದ್ದೇನೆ, ಕಣ್ಣು ನೋಡಕ್ಕಾಗಲ್ಲ. ಕಣ್ಣು ಕೇವಲ ಒಂದು ಯಂತ್ರ, ಮೆಷಿನ್. ಕಣ್ಣಿನ ಮೂಲಕ ನೋಡ್ತಾ ಇದ್ದೇನೆ ನಾನು. ಕಣ್ಣು ನೋಡ್ತಾ ಇಲ್ಲ, ಕಣ್ಣಿನ ಮೂಲಕ ನೋಡ್ತಾ ಇದ್ದೇನೆ. ಕಣ್ಣಿನ ಮೂಲಕ ನೋಡ್ತಾ ಇರೋ ಯಾರು? ಅದೇ ಸಾಕ್ಷಿ.
ಚಿದಾಭಾಸ. ಆದ್ರೆ ನಾನು ತಪ್ಪು ಭ್ರಮೆಯಿಂದ ದೇಹ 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 ನೋಡ್ತಾ ಇದೆ ಅಂತ ಹೇಳ್ತದೆ. ಇದು ಯಾರು ಹೇಳ್ತಾ ಇರೋದು? ಇದು ನಮ್ಮ ಮಿದುಳು, ಕಂಪ್ಯೂಟರ್, ರಾಂಗ್ ಇನ್ಫಾರ್ಮೇಶನ್. ವಸ್ತು ಒಂದ್ ಮರ, ಅದನ್ನ ನೋಡ್ತಾ ಇರೋ ನಾನು ದೇಹ ನಾನು ಅಂತ ನಮ್ಮ ಮಿದುಳಲ್ಲಿ ಹೇಳ್ತದೆ. ಈ ಮಿದುಳು ಅನ್ನೋ ಕಂಪ್ಯೂಟರ್ಗೆ ಒಂದು ಸಮಸ್ಯೆ ಏನಂದ್ರೆ, ಅದಕ್ಕೆ ನಿಜವಾದ ನಾನು ಯಾರು ಅಂತ ಗೊತ್ತಿಲ್ಲ, ಗೊತ್ತಾಗಕ್ಕೆ ಸಾಧ್ಯನೇ ಇಲ್ಲ. ಅದು ದೇಹ ಕಾಣ್ತದೆ, ಆ ಕಾಣುವ ದೇಹ ನಾನು ಅಂತ ಹೇಳ್ಬಿಡ್ತದೆ. ನಿಜವಾದ ನಾನು ಸಾಕ್ಷಿ, ನಿಜವಾದ ನಾನು I am ಅನ್ನೋದು ಭಗವಂತ, ನಿಜವಾದ ಐ ಅನ್ನೋದು ಬ್ರಹ್ಮನ್, paramatma. ಈ ಕಂಪ್ಯೂಟರ್ಗೆ ಗೊತ್ತಿಲ್ಲ, ಮಿದುಳನ್ನು ಕಂಪ್ಯೂಟರ್ಗೆ ನಾನು ಯಾರು ಅಂತ. ತಪ್ಪಾಗಿ ದೇಹ ನಾನು, ಮನಸ್ಸು ನಾನು, ಬುದ್ಧಿ ನಾನು ಅಂತ ಹೇಳ್ತದೆ. ಆ ಕಂಪ್ಯೂಟರ್ಗೆ ನಿಜವಾದ ನಾನು ಅಂತ ಗೊತ್ತಿಲ್ಲ. ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚಿದಾನಂದ ಆತ್ಮ ಶಿವ ನಾನು ನಾನೇ, ಶಿವೋಹಂ ಶಿವೋಹಂ. ನಾವು ಈ ಕಂಪ್ಯೂಟರ್ ಏನ್ ಮಾಡ್ತದೆ, ಮಿದುಳು ಅನ್ನೋ ಕಂಪ್ಯೂಟರು I am ಮೇಲೆ ಆರೋಪ ಮಾಡ್ತದೆ, ನಾನು ಅನ್ನೋದ್ರ ಮೇಲೆ ಆರೋಪ ಮಾಡ್ತದೆ. ನಾನು ದೇಹ, ನಾನು ಮನಸ್ಸು, ನಾನು ಬುದ್ಧಿ, ನಾನು ಗಂಡಸು, ನಾನು ಹೆಂಗಸು, ನಾನು ಇಂಜಿನಿಯರು, ನಾನು ಡಾಕ್ಟರ್ ಅನ್ನೋದ್ರ ಮೇಲೆ ಆರೋಪ ಮಾಡ್ತದೆ. ಈ ನಾನು ಅನ್ನೋದು ಚೈತನ್ಯ, I am, ಅದರ ಮೇಲೆ ವಿಷಯ ವಸ್ತುಗಳನ್ನ ಆರೋಪ ಮಾಡ್ತದೆ, ವಸ್ತುಗಳನ್ನ. ಈಗ ಏನಾಯ್ತು, ಸಮಸ್ಯೆ ಆಯ್ತು. ದೇಹ ನಾನು ಆದ ಕೂಡಲೇ ದೇಹಕ್ಕೆ ಏನಾದ್ರು ರೋಗ ಬಂದ್ರೆ ನನಗೆ ನೋವು ಬಂತು ಅಂತ ಹೇಳ್ತೇನೆ, ಮನಸ್ಸಿಗೆ ಏನಾದ್ರು ದುಃಖ ಆದ್ರೆ ನನಗೆ ದುಃಖ ಆಯ್ತು ಅಂತ ಹೇಳ್ತೇನೆ. ಇದು ಕೇವಲ ನಮ್ಮ ಮಿದುಳನ್ನು ಕಂಪ್ಯೂಟರ್ ಮಾಡೋ ಆರೋಪ. ನಿಜವಾದ ನಾನು ಯಾರು? I am. ಆ I am ಎಲ್ಲಿಂದ ಬಂತು? ನಿಜವಾದ ನಾನು ಪರಬ್ರಹ್ಮನಿಂದ ಬಂತು. ಇದ್ರ ಬಗ್ಗೆ ಯಾರಿಗಾದ್ರೂ ಪ್ರಶ್ನೆ ಇದೆಯಾ ಝೂಮ್ ಅಲ್ಲಿ?
ಇಲ್ಲ ಗುರುಜಿ.
ಇಲ್ಲ. ಇಲ್ಲಿ ನಾವು ಮೂರನ್ನ ವಿಚಾರ ಮಾಡಬೇಕು. ನಿಜವಾದ I, pure I, ಅದು ಪರಮಾತ್ಮ, ಪರಬ್ರಹ್ಮ.
I am, ನಾನಿದ್ದೇನೆ ಅನ್ನೋದು ಈಶ್ವರ. ಎಲ್ಲ ಜೀವಿಗಳಲ್ಲಿ ನಾನಿದ್ದೇನೆ ಅಂತ ಭಾವನೆ ಇದೆ. ನನ್ನಲ್ಲಿದೆ, ನಿಮ್ಮಲ್ಲಿದೆ, ಆ ಮರದಲ್ಲಿದೆ, ಎಲ್ಲ ಕಡೆ ನಾನು ಇದ್ದೇನೆ, ಇರುವಿಕೆಯ ಅರಿವಿದೆಯಲ್ಲ, ಅದು ಈಶ್ವರ. ಈ ಕಂಪ್ಯೂಟರ್ ಮಿದುಳನ್ನು ಕಂಪ್ಯೂಟರ್ ಮಾಡ್ತಾರೆ, ಆ ಈಶ್ವರ ಮೇಲೆ ಆರೋಪ ಮಾಡ್ತದೆ. ದೇಹ ನಾನು, ಮನಸ್ಸು ನಾನು, ಬುದ್ಧಿ ನಾನು ಅಂತ ಆರೋಪ ಮಾಡ್ತದೆ. ಅದು ಜೀವ. ನಾನು ದೇಹ, ನಾನು ಮನಸ್ಸು, ನಾನು ಬುದ್ಧಿ. ಈ ಆರೋಪಕ್ಕೆ Vedanta ದಲ್ಲಿ ಅಧ್ಯಾರೋಪ ಅಂತ ಹೇಳ್ತೇವೆ, ಅಧ್ಯಾಸ ಅಂತ ಹೇಳ್ತೇವೆ. ತಪ್ಪು ತಿಳುವಳಿಕೆ. ಯಾರಿಗೆ ತಪ್ಪು ತಿಳುವಳಿಕೆ? ಈ ಕಂಪ್ಯೂಟರ್ಗೆ, ಬ್ರೈನ್ ಅನ್ನೋ ಕಂಪ್ಯೂಟರ್ಗೆ. ಕ್ಲಿಯರ್ ಆಗಿದೆಯಪ್ಪ ಸಾವಿತ್ರಮ್ಮ, ವಾಸುದ ಹೆಗ್ಡೆ?
ಸರಿ ಗುರು, ಅರ್ಥ.
ಸಮಸ್ಯೆ ಬರ್ತೋ ಇಲ್ಲಿಂದ. ನಮ್ ಕುತ್ತಿಗೆ ಮೇಲ್ಭಾಗ ಏನಿದೆಯಲ್ಲ ಅದೇ ಕಂಪ್ಯೂಟರ್, ಅದು ಬಯಾಲಜಿ ಕಂಪ್ಯೂಟರ್ ಒಳ್ಳೆ ಉಪಯೋಗ ಬರ್ತದೆ. ಆದ್ರೆ ಅದನ್ನು ನೋಡ್ತೆ ತಪ್ಪು ತಿಳುವಳಿಕೆ ಹೇಳ್ಕೊಡ್ತದೆ ಅಷ್ಟೇ, ತಪ್ಪಾಗಿ ಹೇಳ್ತದೆ. ಈಗ ಎಲ್ಲರೂ ಒಂದು ಧ್ಯಾನ ಮಾಡೋಣ.